ಸೋರಿಯಾಸಿಸ್ನಿಂದ ನೀವು ಬಳಲುತ್ತಿದ್ದೀರಾ? ಥೈರಾಯ್ಡ್ ಸಮಸ್ಯೆಯಿಂದ ನರಳುತ್ತಿದ್ದೀರಾ? ಬಂಜೆತನದ ಬವಣೆ ನಿಮಗೆ ಕಾಡುತ್ತಿದೆಯಾ? ಬೆನ್ನು ನೋವು ಶಮನ ಮಾಡಿಕೊಳ್ಳುವುದು ಹೇಗೆ? ನಿಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ವೀಕ್ಷಿಸಿ ಡಾಕ್ಟರ್ ಸಮಯ ಪ್ರತಿದಿನ ಮಧ್ಯಾಹ್ನ 1:30ಕ್ಕೆ.
ಅಖಂಡ ಹಿಂದೂಗಳ ಭಾವನೆಗೆ ಚೀನಾ ಪೆಟ್ಟು. ಕೈಲಾಸ ಮಾನಸ ಸರೋವರ ಯಾತ್ರೆಗೆ ಬ್ರೇಕು. ಶತ್ರು ರಾಷ್ಟ್ರದ ಗಡಿಖ್ಯಾತೆಗೆ ಭಾರತ ಸೆಡ್ಡು. ಲಯಕರ್ತೃ ಶಿವನ ದರ್ಶನಕ್ಕೆ ಏನ್ ಮಾಡಬೇಕು? ಅಮರನಾಥ ಯಾತ್ರೆಗೆ ಪ್ರಕೃತಿಯ ಮುನಿಸು. ಜೈ ಅಮರನಾಥ. ಇವರಿಗೆ ಬೆಳಗಿನ ಉಪಹಾರಕ್ಕೆ ಬೇಕೇ ಬೇಕು ಚೇಳು. ನಾಗರಹಾವೇ ಮಧ್ಯಾಹ್ನಕ್ಕೆ ಭರ್ಜರಿ ಬಾಡೂಟ. ಸಣ್ಣ ಪುಟ್ಟ ಕೀಟಗಳನ್ನ ಜೀವಂತ ಸೇವಿಸಿ ಬಿಡ್ತಾರೆ. ಶತ್ರುಗಳು ಬಂದ್ರೆ ಏಕಾಏಕಿ ಯಮನಂತೆ ಅಟ್ಯಾಕ್. ದಟ್ಟ ಅಭಯಾರಣ್ಯದಲ್ಲಿ ನೆಲೆ ನಿಲ್ಲುತ್ತೆ ಈ ತಂಡ. ಗೆರಿಲ್ಲಾ ಗಮ್ಮತ್ತು.
ತುಮಕೂರಿನಲ್ಲಿ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಗಳ ಮಾರಾಮಾರಿ. ತುರುವೇಕೆರೆ ಟಿಕೆಟ್ ಆಕಾಂಕ್ಷಿ ಗೀತಾ ರಾಜಣ್ಣ ಮೇಲೆ ಹಲ್ಲೆ. ಎಂಎಲ್ಸಿ ಲಕ್ಷ್ಮೀನಾರಾಯಣ್ ಮುಂದೆ ಅಟ್ಯಾಕ್. ಬೆಂಗಳೂರಿನ ನೆಲಮಂಗಲ ಬಳಿ ಭೀಕರ ಅಪಘಾತ. ಕ್ಯಾಂಟರ್ ಕಾರು ಮುಖಾಮುಖಿ ಡಿಕ್ಕಿ, ಯುವಕ ಸ್ಥಳದಲ್ಲೇ ಸಾವು, ಇನ್ನಿಬ್ಬರಿಗೆ ತೀವ್ರ ಗಾಯ.
ಕೂಲಿ ಕಾರ್ಮಿಕನ ಬದುಕಿನೊಂದಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷನ ಚೆಲ್ಲಾಟ. ವಿಕಲಚೇತನನ ಕುಟುಂಬಕ್ಕೆ ಸಾಮಾಜಿಕ ಬಹಿಷ್ಕಾರ. ಸರ್ಕಾರಿ ಜಾಗದಲ್ಲಿದ್ದ ಸೂರಿಗಾಗಿ ಹಣ ಸುಲಿಗೆ. ಭಾರತದ ಹಲವು ಕಡೆ ದಾಳಿ ನಡೆಸಿದ್ದು ನಾನೇ, ನನಗೆ ಹಣ ಕೊಡಿ, ಶಸ್ತ್ರಾಸ್ತ್ರ ನಿಮ್ಮ ಕೈನಲ್ಲಿಡುತ್ತೇನೆ. ವಿಡಿಯೋ ಬಿಡುಗಡೆ ಮಾಡಿದ ಉಗ್ರ ಸೈಯದ್ ಸಲಾವುದ್ದೀನ್. ಜಿಎಸ್ಟಿ ಜಾರಿಯಾದ ನಂತರ ದುಪ್ಪಟ್ಟಾದ ಸಿನಿಮಾ ತೆರಿಗೆ. ತಮಿಳುನಾಡಿನಲ್ಲಿ ಅನಿರ್ದಿಷ್ಟಾವಧಿ ಥಿಯೇಟರ್ ಮುಷ್ಕರ. ಕೇಂದ್ರ ಸರ್ಕಾರದ ವಿರುದ್ಧ ಮಾಲೀಕರ ಆಕ್ರೋಶ. chitradurga ದ ಜನರಿಗೆ ಕೊಳಚೆ ನೀರು ಪೂರೈಕೆ ಅವ್ಯವಸ್ಥೆ ಸರಿಪಡಿಸಲು ನಗರಸಭೆ ವಿಫಲ. ಪೌರಾಯುಕ್ತರ ಹಿಟ್ಲರ್ ಆಡಳಿತಕ್ಕೆ ಸಾರ್ವಜನಿಕರು ಸುಸ್ತು ಸುಸ್ತು. ಇದು ಬಿಗ್ 3 ಮೊದಲ ಸುದ್ದಿಯ ಹೈಲೈಟ್ಸ್. ಅದು ಕಲ್ಲಿನ ಕೋಟೆಯನ್ನೊಳಗೊಂಡ ಐತಿಹಾಸಿಕ ನಗರ. ಆದರೆ ಅಲ್ಲಿನ ಜನರಿಗೆ ಕುಡಿಯೋಕೆ ಸಿಗ್ತಿರೋದು ಮಾತ್ರ ಕೊಳಚೆ ನೀರು. ನಗರಕ್ಕೆ ಮೂಲಸೌಕರ್ಯ ನೀಡೋಕೆ ಅಂತಾನೆ ನಗರಸಭೆ ಇದೆ. ಆದರೆ ಪೌರಾಯುಕ್ತರ ಹಿಟ್ಲರ್ ನೀತಿಯಿಂದ ಆ ನಗರದ ಪರಿಸ್ಥಿತಿ ಹದಗೆಟ್ಟಿದೆ ಅನ್ನೋ ಆರೋಪಗಳು ಕೇಳಿ ಬಂದಿದೆ. ಹೀಗಾಗಿ ಜನಪ್ರತಿನಿಧಿಗಳಾಗಿ ಆಯ್ಕೆಯಾಗಿರೋ ನಗರಸಭೆ ಸದಸ್ಯರುಗಳೇ ಅಸಹಾಯಕರಂತೆ ಪ್ರತಿಭಟನೆ ನಡೆಸಿರೋ ಘಟನೆ ನಡೆದಿದೆ. ಅಷ್ಟಕ್ಕೂ ಅಂತಹ ದುಸ್ಥಿತಿಯಲ್ಲಿರೋ ನಗರ ಯಾವುದು, ಯಾರು ಆ ಹಿಟ್ಲರ್ ಧೋರಣೆಯ ಅಧಿಕಾರಿ? ಈ ಸ್ಟೋರಿ ನೋಡಿ, ಬಿಗ್ 3ಯ ನಂಬರ್ 1 ಸ್ಟೋರಿ.
ಕೋಟೆನಾಡು chitradurga ನಗರ ಐತಿಹಾಸಿಕ ನಗರವಾಗಿ ವಿಶ್ವಮಟ್ಟದಲ್ಲೇ ಖ್ಯಾತಿ ಹೊಂದಿದೆ. ಸುಮಾರು 2 ಲಕ್ಷ ಜನಸಂಖ್ಯೆಯನ್ನೊಳಗೊಂಡ ಈ ನಗರಕ್ಕೆ ಮೂಲ ಸೌಕರ್ಯಗಳನ್ನ ಒದಗಿಸಬೇಕಾದ ನಗರಸಭೆ ಮಾತ್ರ ಇಲ್ಲಿನ ಜನರಿಗೆ ಸಮರ್ಪಕವಾಗಿ ನೀರು ಪೂರೈಕೆ ಮಾಡುತ್ತಿಲ್ಲ. 3-4 ದಿನಕ್ಕೊಮ್ಮೆ ನೀರು ಕೊಡುವ ಅಧಿಕಾರಿಗಳು ಕುಡಿಯಲು ಯೋಗ್ಯವಲ್ಲದ ಕೊಳಚೆ ನೀರು ಪೂರೈಕೆ ಮಾಡುತ್ತಿದ್ದಾರೆ. ಇದರಿಂದ ಬೇಸತ್ತ ನಗರಸಭೆ ಸದಸ್ಯರು ಪೌರಾಯುಕ್ತರ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದ್ದು, ಒಬ್ಬ ಡಿ ದರ್ಜೆ ನೌಕರನಿಗೆ ಸಮಾನರಾದ ವ್ಯಕ್ತಿ ನಮ್ಮ ನಗರದ ಪೌರಾಯುಕ್ತರಾಗಲು ಯೋಗ್ಯರಲ್ಲ, ಅವರು ಕೂಡಲೇ ವರ್ಗಾವಣೆ ಮಾಡಬೇಕು ಅಂತ ಜನರು ಒತ್ತಾಯಿಸಿದ್ದಾರೆ.
ಗ್ರೇಡ್ 1 ನಗರಸಭೆಗೆ ತಂದು ಸಚಿವರು ಹಾಕಿ ಒಬ್ಬ ಅನನುಭವಿ ಆಯುಕ್ತರನ್ನ ದುರ್ಗದ ಸಾರ್ವಜನಿಕರಿಗೆ ಮೂಲಭೂತ ಸಮಸ್ಯೆಗಳ ಪರಿಹರಿಸೋದ್ರಲ್ಲಿ ವಿಫಲರಾಗಿದ್ದಾರೆ. ಅದಕ್ಕೆ ಉದಾಹರಣೆಯಾಗಿ ಕೊಳಕು ನೀರು ಹಬ್ಬದ ಮುಂದೆ ಈಗಾಗಲೇ ತಿಂಗಳಿಂದ ಇದೇ ರೀತಿ ಬರ್ತಾ ಇದೆ ನೀರು. ಸ್ವಚ್ಛತೆನೂ ಎಲ್ಲೂ ಸರಿಯಾಗಿ ಅದನ್ನು ಗಮನ ಹರಿಸ್ತಿಲ್ಲ, ಏನಿಲ್ಲ. ಇದನ್ನ ಮುಂದಿನ ದಿನಗಳಲ್ಲಿ ಇದನ್ನ ಇಲ್ಲಿಗೆ ಅರ್ಥ ಮಾಡ್ಕೊಂಡು ವರ್ಗಾವಣೆ ಮಾಡಿದ್ರೆ ಸಚಿವರು ಅವರು ಸ್ವಲ್ಪ ಏನೋ ಸರ್ಕಾರದ ಮಾನ ಮರ್ಯಾದೆ ಅದನ್ನೇನಾರು ಉಳಿಯುತ್ತೆ. ಇಲ್ದಿದ್ರೆ ನಾವು ಸಭಾ ನಿರ್ಣಯ ಮಾಡಿ ಅದನ್ನ ಒತ್ತಾಕಿದ್ರೆ ಅವ್ರಿಗೊಂದು ಬ್ಲಾಕ್ ಮಾರ್ಕ್ ಆಗುತ್ತೆ, ಕಪ್ಪು ಚುಕ್ಕೆ. ಅದಕ್ಕೆ ಅವಕಾಶ ಕೊಡ್ದಂಗೆ ಈ ವಾರದಲ್ಲಿ ಅದನ್ನ ಗಣನೆಗೆ ತಗೋಬೇಕು ಸಚಿವರು.
ಇನ್ನು chitradurga ದ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇಂದು ನಿನ್ನೆಯದಲ್ಲ. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಸಿಗೋ ಅಂತರ್ಜಲದಲ್ಲಿ ಫ್ಲೋರೈಡ್ ಅಂಶ ಇದ್ದೇ ಇರುತ್ತೆ. ಈ ನೀರು ಕುಡಿದ್ರೆ ಹಲ್ಲುಗಳಲ್ಲಿ ಪಾಚಿ ಕಟ್ಟುತ್ತೆ. ನೀರಿನ ಅಡ್ಡ ಪರಿಣಾಮಗಳು ಸಾಕಷ್ಟಿವೆ. 35 ವರ್ಷದ ವಯಸ್ಸಿನವರು ಸುಮಾರು 70 ವರ್ಷ ಆದವರಂತೆ ಕಾಣ್ತಾರೆ. ಹಾಗಾಗಿ ಇಲ್ಲಿನ ಜನರ ನೀರಿನ ಬವಣೆ ದೂರ ಮಾಡೋಕೆ ಅಂತಾನೆ ಪಕ್ಕದ ದಾವಣಗೆರೆ ಜಿಲ್ಲೆಯ ಶಾಂತಿಸಾಗರದಿಂದ ಪೈಪ್ಲೈನ್ ಮೂಲಕ ನೀರು ಸರಬರಾಜು ಮಾಡಲು ವ್ಯವಸ್ಥೆ ಮಾಡಲಾಗಿದೆ. ಶಾಂತಿಸಾಗರದಿಂದ ಪೂರೈಕೆ ಮಾಡುವ ನೀರನ್ನೇ ನಗರದ ಬಹುತೇಕ ಎಲ್ಲಾ ವಾರ್ಡ್ಗಳಿಗೆ ನೀರು ಸರಬರಾಜು ಮಾಡಲಾಗುತ್ತೆ. ಆದರೆ ನಗರಸಭೆ ನಿರ್ಲಕ್ಷ್ಯದಿಂದ ಪೈಪ್ಲೈನ್ಗಳು ಒಡೆದಿದ್ದು ಕುಡಿಯುವ ನೀರಿನ ಜೊತೆಗೆ ನಗರದ ತ್ಯಾಜ್ಯದ ನೀರು ಬೆರೆತು ಇಲ್ಲಿನ ಜನರು ಕಲುಷಿತ ನೀರನ್ನ ಬಳಸುವಂತಾಗಿದೆ. ಸ್ನಾನಕ್ಕೂ ಯೋಗ್ಯವಲ್ಲದ ಈ ಕೊಳಕು ನೀರನ್ನ ಕುಡಿಯೋದ್ರಿಂದ chitradurga ಜಿಲ್ಲೆಯಲ್ಲಿ ಜನರು ಹಲವಾರು ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗುವ ಸಂಭವವಿದ್ದು, ಹೀಗಿದ್ದು ನಗರಾಡಳಿತ ಇತ್ತ ಗಮನ ಹರಿಸುತ್ತಿಲ್ಲ ಅನ್ನೋದು ಸಾರ್ವಜನಿಕರ ದೂರು.
2 ತಿಂಗಳಿಂದ ಇದೇ ತರ ನೀರು ಬರ್ತಾ ಇದೆ, ಕೊಳಚೆ ನೀರು. ಸದಸ್ಯರಿಗೂ ಬಂದು ಕೊಟ್ಟಾಯ್ತು, ಕಮಿಷನರ್ ಅಂತೂ ಕೈಗೆ ಸಿಗಲ್ಲ. ಬಂದು ಇವರು ಕೊಟ್ಟೋದ್ರು ಇದಾಗ್ತಾ ಇಲ್ಲ. ಕಂದಾಯಗಳು ಒಂದು ಇದಕ್ಕೆ 500 ರೂಪಾಯಿ ಕಂದಾಯಕ್ಕೆ 250 ರೂಪಾಯಿ ಬಡ್ಡಿ ಹಾಕಿ ವಸೂಲಿ ಮಾಡೋದು ಗೊತ್ತಿದೆ, ಒಳ್ಳೆ ನೀರು ಕೊಟ್ಟು ಇದು ಮಾಡೋದು ಗೊತ್ತಿಲ್ಲ. ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀನಿ, ನಾನು ಅಡ್ಮಿಟ್ ಆಗಿದ್ದೀನಿ, ಮತ್ತು ನಮ್ಮ ಮಿಸಸ್ ಅಡ್ಮಿಟ್ ಆಗಿದ್ದಾರೆ, ವಾಂತಿ ಭೇದಿ ಅಂತ ಹೇಳ್ಬಿಟ್ಟು. ಆ ರಿಪೋರ್ಟ್ ಇದಾವೆ ಕೊಡ್ತೀನಿ ನೋಡ್ರಿ.
ಒಟ್ಟಾರೆ ನಗರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳಿವೆ. ಇನ್ನು ಹೇಗೋ ಊಟ ಇಲ್ಲದಿದ್ರೇನು ಒಳ್ಳೆ ನೀರನ್ನಾದ್ರೂ ಕುಡಿಯೋಣ ಅಂದ್ರೆ ನಗರಸಭೆಯವರು ಕೊಡೋ ಕೊಳಚೆ ನೀರು ಬಟ್ಟೆ ತೊಳೆಯೋಕ್ಕೂ ಯೋಗ್ಯವಾಗಿಲ್ಲ. ಹೀಗಾಗಿ ಪೌರಾಯುಕ್ತರು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕಿದೆ. ಮಂಜುನಾಥ್ ಜೊತೆ ವೀರೇಶ್ ವಿ ಚಳ್ಳಕೆರೆ, Samaya News, chitradurga.
ಎಸ್ ವೀಕ್ಷಕರೇ, ಬಿಗ್ 3 ನಂಬರ್ 1 ಸ್ಟೋರಿಯಲ್ಲಿ ನೀವತ್ತು ನೋಡ್ತಾ ಇದ್ದೀರಿ chitradurga ದ ಚಳ್ಳಕೆರೆಯಲ್ಲಿ ಅಂದ್ರೆ ಶಾಂತಿ ಸಾಗರದಿಂದ ನೀರನ್ನ ತೆಗೆದುಕೊಂಡು ಬರೋದಕ್ಕೆ ಎಲ್ಲಾ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಶಾಂತಿ ಸಾಗರದಿಂದ ಬರುವಂತಹ ನೀರು, ಶಾಂತಿ ಸಾಗರದಿಂದ ಪೂರೈಕೆ ಮಾಡುವ ನೀರನ್ನೇ ಬಹುತೇಕ ಎಲ್ಲಾ ವಾರ್ಡ್ಗಳಿಗೆ ನೀರು ಸರಬರಾಜು ಮಾಡಲಾಗುತ್ತೆ. ಯಾವುದೊಂದು ಕಾಲದಲ್ಲಿ ಆಗಿರುತ್ತೆ, ನೀರಿಲ್ಲ ಅಂತ ಹೇಳುವಾಗ ಶಾಂತಿ ಸಾಗರದ ತಗೊಬಂದು ಇವರಿಗೆ ಕೊಡೋಣ ಅಂತ. ಆದ್ರೆ ಆ ನಗರಸಭೆ ನಿರ್ಲಕ್ಷ್ಯದಿಂದ ಪೈಪ್ ಲೈನ್ಗಳು ಒಡೆದಿದ್ದು ಕುಡಿಯುವ ನೀರಿನ ಜೊತೆ ನಗರದ ತ್ಯಾಜ್ಯದ ನೀರು ಬೆರೆತು ಇಲ್ಲಿನ ಜನರು ಈ ಕಲುಷಿತ ನೀರನ್ನ ಬಳಸುವಂತಾಗಿದೆ. ಮೊದಲೇ chitradurga, ಮೊಣಕಾಲ್ಮೂರು, ಆಮೇಲೆ ಚಳ್ಳಕೆರೆ ಇದೆಲ್ಲ ಬಹಳ ಏನು ಬರಪೀಡಿತ ಪ್ರದೇಶ, ಅಲ್ಲಿ ಮಳೆಗಳಾಗೋದೇ ಬಹಳ ಅಪರೂಪ. ಆಮೇಲೆ ಜನ ಕೂಡ ಬಹಳ ಮುಗ್ಧರ್ರಿ. ಇಂಥ ಜನಗಳ ಬಳಿ ಇಂಥ ನಗರಸಭೆ ಪುರಸಭೆ ಆಯುಕ್ತರು ಹೋಗ್ಬಿಟ್ರೆ ಅವರು ಮಾಡಬೇಕಾದಂತ ಕೆಲಸವನ್ನ ಮಾಡದೇ ಇದ್ದಾಗ ಇಂಥ ಪ್ರಾಬ್ಲಮ್ಗಳು ಉಂಟಾಗತ್ತೆ. ಇಲ್ಲಿ ಯಾರು? ಚಂದ್ರಪ್ಪ ಆಯುಕ್ತರು chitradurga, ಓಕೆ. ಮಂಜುನಾಥ್ ಗೊಪ್ಪೆ ನಗರಸಭೆ ಅಧ್ಯಕ್ಷರು, ಕಾಂತರಾಜ್ ನಗರಸಭೆ ಮಾಜಿ ಅಧ್ಯಕ್ಷರು, ಇಲ್ಲಿ ಶಾಸಕರು ತಿಪ್ಪಾರೆಡ್ಡಿ. ಎಲ್ಲರ ಜೊತೆ ಮಾತಾಡೋಣ. ಬಹಳ ಮುಖ್ಯವಾಗಿ ಇಲ್ಲಿ ಕಾಣಬೇಕಾಗಿರುವಂತದ್ದು ವೀರೇಶ್ ನಮ್ಮ ಜೊತೆ ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ವೀರೇಶ್, ಎಷ್ಟು ತಿಂಗಳಿಂದ ಈ ಪ್ರಾಬ್ಲಮ್ ಇದೆ, ಆದರೆ ಈ ಕಲುಷಿತ ನೀರು ಆ ಒಂದು ಪೈಪ್ಲೈನ್ ಸರಿ ಮಾಡೋದಕ್ಕೆ ಯಾಕೆ ನಗರಸಭೆಯ ಯಾರೊಬ್ಬರು ಕೂಡ ಮುಂದೆ ಬರ್ತಾ ಇಲ್ಲ? ನಗರಸಭೆ ಆಯುಕ್ತರಾಗಿರ್ಬೋದು ಅಥವಾ ನಗರಸಭೆಯ ಈಗಿರುವಂತಹ ಅಧ್ಯಕ್ಷರಿರ್ಬೋದು ಮಂಜುನಾಥ್ ಗೊಪ್ಪೆ, ಏನ್ ಹೇಳ್ತಾರೆ ಇದರ ಬಗ್ಗೆ? ಈ ನಗರಸಭೆ ಅಧ್ಯಕ್ಷ ಮಂಜುನಾಥ್ ಗೊಪ್ಪೆ ಅವರಿಗೆ ಈ ಒಂದು ಬಾಟಲ್ ನೀರು ಕುಡಿಸೋದಕ್ಕೆ ಆಗತ್ತಾ ನಮಗೆ? ಅಥವಾ ಚಂದ್ರಪ್ಪ ಏನಿದ್ದಾರೆ ಆಯುಕ್ತರು, ಚಿತ್ರದುರ್ಗದ ಆಯುಕ್ತರೇನಿದ್ದಾರೆ, ಅವರಿಂದ ಈ ನೀರನ್ನ ಎಲ್ಲರ ಸಮ್ಮುಖದಲ್ಲಿ ಒಂದು ಗ್ಲಾಸ್ ನೀರನ್ನ ಕುಡಿಯೋಕ್ಕಾಗತ್ತಾ? ಅಥವಾ ಅವರ ಹೆಂಡತಿ ಮಕ್ಕಳಿಗೆ ಇದೇ ನೀರನ್ನ ಕುಡಿಸ್ತಾರಂತ, ಅವರ ಫ್ಯಾಮಿಲಿ ಅವರು ಈ ನೀರನ್ನ ಕುಡಿತಾರಂತ? ಯಾಕೆ ಈ ಪ್ರಶ್ನೆಯನ್ನ ಕೇಳಬಾರ್ದು? ಒಂದು ಕಡೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಕಟ್ತೀವಿ, ಮತ್ತೊಂದು ಕಡೆ GST ಅಂತ ಇದ್ದ ಬದ್ದ ದುಡ್ಡನ್ನೆಲ್ಲ ಯಾರು ಒಬ್ಬ ದುಡಿಯುವಾಗಿಲ್ಲ ಸರ್ಕಾರಗಳು ತೆಗೆದುಕೊಳ್ಳುತ್ತೆ. ಆ ಸರ್ಕಾರಗಳು ತೆಗೆದುಕೊಂಡಂತ ದುಡ್ಡನ್ನ ಇವರ ಬಳಿಗೆ ಹಂಚಲಾಗತ್ತೆ. ಇವರಿಗೂ ಕೂಡ ಅಲ್ಲಿ ಸಂಬಳ ಕೊಡೋದು ನಾವೇ. ಅದಾದ ನಂತರ ಒಂದು ಪೈಪ್ ಲೈನ್ ಸರಿ ಮಾಡೋಕೆ ಯೋಗ್ಯತೆ ಇಲ್ಲದಂತ ಈ ಅಧ್ಯಕ್ಷರಿರ್ಬೋದು, ನಗರಸಭೆ ಆಯುಕ್ತರಿರ್ಬೋದು, ಇವರಿಗೆ ಅಲ್ಲೇ ಒಂದೆಲ್ಲಾದ್ರೂ ಒಂದ್ ಕಡೆ ಬೋಂಡ ಅಂಗಡಿ ಹಾಕೊಂಡು ಜೀವನ ಮಾಡ್ಬೋದಲ್ವಾ? ಯಾಕೆ ಜನರ ದುಡ್ಡನ್ನ ಹಾಳು ಮಾಡಿಕೊಂಡು ಜನರಿಗೆ ಈ ರೀತಿಯ ನೀರನ್ನು ಕೊಡ್ತಾರೆ? ಏನ್ ಹೇಳ್ತೀರಿ ಇದಕ್ಕೆ ವೀರೇಶ್? ಏನಂತಿದ್ರೆ ಇದ್ರ ಬಗ್ಗೆ ಯಾರಾದ್ರೂ ಧ್ವನಿ ಎತ್ತುತ್ತಾರಾ ಅಥವಾ ಇದರ ಬಗ್ಗೆ ಅವರಿಗೆ ಏನಾದ್ರೂ ಕಳಕಳಿ ಇದೆಯಾ ಜನರ ಬಗ್ಗೆ?
ಖಂಡಿತ ಜಯಪ್ರಕಾಶ್, ಇದೇನ್ ಹೇಳ್ಬೇಕಂದ್ರೆ ಸುಮಾರು 6-7 ತಿಂಗಳಿಂದ ಇದೇ ನೀರು, ಇದು ಏನ್ chitradurga 35 ವಾರ್ಡ್ ಇದಾವೆ, 35 ವಾರ್ಡ್ಗೂ ಸಹ ಇದೇ ತರಹದ ಕಲುಷಿತ ನೀರು ಕೊಡ್ತಿದ್ದಾರೆ. ಇದು ದಾವಣಗೆರೆಯ ಶಾಂತಿ ಸಾಗರದ ನೀರಿನಿಂದ ಪ್ರತಿದಿನ ಏನು ನೀರಿನ ಸಪ್ಲೈ ಆಗ್ತಿದೆ. ಆದ್ರೆ ಯಾವುದೇ ರೀತಿಯಾದಂತಹ ಫಿಲ್ಟರ್ ಆಗಲಿ ಮತ್ತೊಂದಾಗ್ಲಿ ಯಾವುದೇ ಆಗದೆ ಮತ್ತೆ ಅಲ್ಲಲ್ಲಿ ಚರಂಡಿಗಳ ಮೂಲಕ ಹರಿದು ಬರುವಂತಹ ನೀರು ಸಹ ಇದರಲ್ಲಿ ಹರಿದು ಬರ್ತಿದೆ ಅಂತ ಸಾಕಷ್ಟು ಜನ ಸಾರ್ವಜನಿಕರು ಈ ಹಿಂದೆ ನಗರಸಭೆ ಮುಂದೆ ಮತ್ತೆ ಜಿಲ್ಲಾಡಳಿತ ಮುಂದೆ ಸಹ ಸಾಕಷ್ಟು ಪ್ರತಿಭಟನೆಗಳು ಸಹ ಹೋರಾಟಗಳು ಸಹ ಆಗಿದೆ. ಆದ್ರೆ ಅಷ್ಟೇ ಅಲ್ಲದೆ ಯಾವುದೇ ಒಂದು ಪ್ರತಿಭಟನೆಗಾಗ್ಲಿ ಮತ್ತೆ ಸಾರ್ವಜನಿಕರ ಮನವಿಗೆ ತಲೆ ಕೆಡಿಸಿಕೊಳ್ಳದ ನಗರಸಭೆ ಆಯುಕ್ತರು ಆಗಿರ್ಬೋದು ಮತ್ತೆ ನಗರಸಭೆ ಅಧ್ಯಕ್ಷರಾಗಿರ್ಬೋದು. ಈ ಅಧ್ಯಕ್ಷ ಸಾಕಷ್ಟು ಏನು ಸಾರ್ವಜನಿಕರೆಲ್ಲರ ಆಯಾ ಪ್ರದೇಶದ ಸದಸ್ಯರ ಮೇಲೆ ಏನ್ ಗಲಾಟೆ ಮತ್ತೆ ಪ್ರತಿಭಟನೆ.
ವೀರೇಶ್, ಇಲ್ಲಿ ಯಾವ ಪಾರ್ಟಿ ಇರೋದಲ್ಲಿ?
ಇಲ್ಲಿ ಈಗ ಸದ್ಯ ಕಾಂಗ್ರೆಸ್ ಪಕ್ಷ ಮತ್ತೆ JDS ಎರಡೂ ಸಹ ಸಂಯುಕ್ತ ಇದರಲ್ಲಿ ನಡೀತಿದೆ. ಅಷ್ಟೇ ಈ ಒಂದು ವಿಚಾರ ಹೇಳ್ಬೇಕಂದ್ರೆ ಇಲ್ಲಿ ಏನ್ 35 ಜನ ಸದಸ್ಯರಿದ್ದಾರೆ, 35 ಜನ ಸದಸ್ಯರು ಎಲ್ಲರೂ ಸಹ ಪ್ರತಿಭಟನೆ ಮಾಡಿ ಮತ್ತೆ ಸಾಕಷ್ಟು
ಓಕೆ,
ಏನು ಜನರಲ್ ಬಾಡಿ ಮೀಟಿಂಗ್ ಸಹ ಕ್ಯಾನ್ಸಲ್ ಆಗಿದ್ದಾವೆ. ಆದ್ರೆ ಇಲ್ಲಿ ಇರುವಂತಹ ನಗರಸಭೆಯ ಆಯುಕ್ತರು
35, ಒಂದ್ ನಿಮಿಷ 1 ಮಿನಿಟ್. 35 ಸದಸ್ಯರ ಪೈಕಿ ಬಿಜೆಪಿ ಸದಸ್ಯರು ಎಷ್ಟಿದ್ದಾರೆ?
ವಾರ್ಡ್ ಬಿಜೆಪಿ ಅದರಲ್ಲಿ ಕನಿಷ್ಠ
ಓಕೆ, ಅಪ್ರಾಕ್ಸಿಮೇಟ್ಲಿ ಹೇಳಿಯಪ್ಪ, ಅಪ್ರಾಕ್ಸಿಮೇಟ್ಲಿ ಹೇಳಿ.
12ಕ್ಕಿಂತ ಹೆಚ್ಚು ಇದ್ದಾವೆ. ಮತ್ತೆ JDS ಸಮೇತ
10-12 ಹೆಚ್ಚಿದಾರಲ್ಲ. ಯಡಿಯೂರಪ್ಪನವರು ಬಂದಾಗ ದಲಿತರ ಮನೆಗೆ ಹೋಗಿ ಇಡ್ಲಿ ಸಾಂಬಾರ್ ತಿನ್ನೋದ್ರ ಬದಲು ಇದಕ್ಕಾಗಿ ಹೋರಾಟ ಮಾಡ್ಬೋದಲ್ಲ. ಅಲ್ಲಿಗೆ ಜೈ ಜೈ ಅಂತ ಅಂದ್ಬಿಟ್ಟು ದಲಿತರನ್ನ ನಾಟಕೀಯವಾಗಿ ನೀವು ನಿಮ್ಮ ವೋಟ್ ಬ್ಯಾಂಕ್ ಮಾಡೋದ್ರ ಬದಲಾಗಿ 12 ಜನ ಆಮರಣ ಅಂತ ಉಪವಾಸ ಕುತ್ಕೊಳ್ಬೋದಿತ್ತಲ್ಲ ಬಿಜೆಪಿ ಅವರಿಗೆ, ಅಲ್ಲಿಯ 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 ಏನು ಅಲ್ಲಿ ಸದಸ್ಯರಿಗೆ ಆ ಮೂಲಕ ಗಮನ ಸೆಳೆಯಬಹುದಾಗಿತ್ತಲ್ಲ.
ಕಳೆದ ಈ ಹಿಂದೆ ಇಡ್ಲಿ ಸಾಂಬಾರ್ ಆ ವಿಚಾರಕ್ಕೂ ಹೇಳೋದಾದ್ರೆ ಅಲ್ಲಿ ಸಮೇತ ಇವ್ರು ಹೋಟೆಲ್ನಿಂದ ಇಲ್ಲಿಯ ಸದಸ್ಯರು
ಅಧಿಕಾರದಲ್ಲಿ ಯಾರು ಕಾಂಗ್ರೆಸ್ JDS ಆ ರೀತಿ ಯಾವ ರೀತಿ ಬೇಕಿದ್ರು ತಮ್ಮ ಅಧಿಕಾರಕ್ಕಾಗಿ ಜಾಯಿನ್ ಆಗೋಂಡ್ಬಿಡ್ತಾರೆ. ಒಂದು ಕಡೆ ಶಂಕರಮೂರ್ತಿ ವಿಚಾರದಲ್ಲಿ ಬಿಜೆಪಿಗೆ ಸಪೋರ್ಟ್ ಮಾಡುತ್ತೆ JDS, ಮತ್ತೊಂದು ಕಡೆ BBMP Congress support ಮಾಡುತ್ತೆ.
ಇಲ್ಲಿ ಪ್ರತಿ ವಾರ್ಡಿನ ಸಾರ್ವಜನಿಕರು ಸಹ ಎಲ್ಲಾ ಸದಸ್ಯ.
ಎಸ್, ಒಂದೇ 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 ನಿಮಿಷ, ಒಂದೇ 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 ನಿಮಿಷ. ಎಸ್, ಮಂಜುನಾಥ್ ಗೊಪ್ಪೆ ಅವರಿದ್ದಾರೆ, ನಗರಸಭೆ ಅಧ್ಯಕ್ಷರು. ಮಂಜುನಾಥ್ ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಇಲ್ಲಿ ಶಾಂತಿ ಸಾಗರದಿಂದ ಬರುವಂತ ನೀರನ್ನ ಈ ನಿಮ್ಮ ಎಲ್ಲಾ 35 ವಾರ್ಡ್ಗಳಿಗೂ ಕೊಡಲ್ಪಡ್ತಾ ಇತ್ತು. ಆದರೆ ಅಧಿಕಾರಿಗಳ ಕೆಲವು ನಿರ್ಲಕ್ಷ್ಯನೋ ಯಾರ ನಿರ್ಲಕ್ಷ್ಯನೋ ಗೊತ್ತಿಲ್ಲ, ಪೈಪ್ ಲೈನ್ ಒಡೆದು ಹೋಗಿ ಅಲ್ಲಿ ಕೊಳಚೆ ನೀರು ಮಿಕ್ಸ್ ಆಗಿ ಆ ನೀರುಗಳು ಹೋಗ್ತಾ ಇದೆ. ಅವರು ಬಾಯಿ ಬಂಬಡ ಬಡ್ಕೋತಾ ಇದ್ದಾರೆ, ಅದನ್ನು ಕೇಳೋರು ಯಾರು ಇಲ್ವಲ್ಲ ಸರ್?
ಈಗ ನೀವು ಶಾಂತಿ ಸಾಗರದ ನೀರು ಈಗಾಗಲೇ ನಿಂತು 15 ದಿವಸ ಆಯ್ತು ನಮಗೆ.
ಓಕೆ
ಅಲ್ಲಿ ಕಲುಷಿತ ನೀರನ್ನಕ್ಕಿಂತ ಈ ನೀರು ಶಾಂತಿ ಸಾಗರಕ್ಕೆ ನೀರು ಬರ್ದೇ ಇವತ್ತಿಗೆ 15 ಡೇಸ್ 20 ಡೇಸ್ ಆಗ್ತಾ ಬಂತು.
okay ಓಕೆ
ಅಲ್ಲಿ ಸ್ಟಾಪ್ ಆಗಿ ಈಗ ನಾವು ಟ್ಯಾಂಕರ್ ಮುಖಾಂತರ ನೀರು ಕೊಡ್ತಾ ಇದೀವಿ.
ಓಕೆ,
chitradurga ನಗರದಲ್ಲಿ 70 ಭಾಗ ಶಾಂತಿ ಸಾಗರ ನೀರಿಗೆ ಪೂರೈಕೆ ಆಗ್ತಿತ್ತು, ಇನ್ನು 30 ಭಾಗ ವಾಣಿಜ್ಯ ಸಾಗರದ ನೀರು ಪೂರೈಕೆ ಆಗ್ತಿತ್ತು.
ಹೌದು, ಓಕೆ
ಈಗ 70 ಭಾಗ ಏನ್ ನೀರು ಪೂರೈಕೆ ಆಗ್ತಿತ್ತು, ಶಾಂತಿ ಸಾಗರದಲ್ಲೇ ನೀರಿಲ್ಲ, ಭದ್ರೆ ಡ್ಯಾಮ್ ತುಂಬಿಲ್ಲ, ಶಾಂತಿ ಸಾಗರದಲ್ಲೇ ನೀರಿಲ್ಲ.
ಓಕೆ.
ಈಗ ಹಾಗಾಗಿ ನಾವು ಕೊಳವೆ ಇದು ನಾವು ಟ್ಯಾಂಕರ್ ಮುಖಾಂತರ ಸುಮಾರು 150 170 ಲೋಡ್ ಡೈಲಿ ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಇವಾಗ ಕಲುಷಿತ ನೀರು ಬರ್ತಾ ಇಲ್ವಲ್ಲ chitradurga ನಗರಕ್ಕೆ.
ಈಗ ಪ್ಲಾನ್ ಆಫ್ ಆಕ್ಷನ್ ಆಗಿ ಒಬ್ಬ ನಗರಸಭೆ ಅಧ್ಯಕ್ಷರಾಗಿ ನಿಮ್ಮ ಪ್ಲಾನ್ ಏನು?
ಈಗ ಆಲ್ರೆಡಿ ಮುಂದೆ ಬರುವಂತ ನೀರು ಅದು ಮುಂಚೆ ಏನಾಗ್ತಿತ್ತು ಅಂದ್ರೆ, ಶಾಂತಿ ಸಾಗರದಲ್ಲಿ ನೀರಿದ್ದಾಗ, ಹಲೋ,
ಹಾ ಹೇಳಿ.
ಶಾಂತಿ ಸಾಗರದಲ್ಲಿ ನೀರಿದ್ದಾಗ ಹೊಂಡ ನೀರು ಬರ್ತಿದ್ದನ್ನ ಫಿಲ್ಟರ್ ಮುಖಾಂತರ ಫಿಲ್ಟರ್ ಮಾಡಿ ಅದನ್ನ ಪೌಡರ್ ಮುಖಾಂತರ ಶುದ್ಧ ನೀರು ಕೊಡ್ತಾ ಇದ್ವಿ.
ಓಕೆ,
ಶಾಂತಿ ಸಾಗರದ ನೀರು ತಳಮಟ್ಟ ಹೋಗಿ ಹೊಂಡವಿತ್ತು ಮತ್ತು ಕೆಸರು ನೀರು ಮಿಶ್ರಿತವಾಗಿ ಬರ್ತಿತ್ತು.
ಹ್ಮ್, ಸರಿ.
ಆ ಕೆಸರು ತೆಗೆದು ಒಣ ನೀರು ಬರೋಂತ ಪರಿಸ್ಥಿತಿ ಬಂತು. ಯಾಕೆಂದ್ರೆ ಎಷ್ಟು ಮನುಷ್ಯ ಒಂದು ಬಟ್ಟೆ ಒಗೆಯುವಾಗ ಜೋರಾಗಿ ಒಗಿತಾ ಇದ್ರೆ ಬಟ್ಟೆ ಹರಿದು ಹೋಗುತ್ತೆ.
ಈಗ ಅಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಎಷ್ಟಿದೆ ಅಲ್ಲಿ?
ಎಲ್ಲಿ
ಅಲ್ಲಿ chitradurga ಸುತ್ತಮುತ್ತ ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತದ್ದು?
ನಮ್ಮಲ್ಲಿ ಡಾಕ್ಟರ್ water ನಗರಸಭೆ ವತಿಯಿಂದ 5,
ಹ್ಮ್
ಮತ್ತೆ KWS ಕೊಟ್ಟಿರುವಂತವು 10, ಅದರಲ್ಲಿ 7 ಕಂಪ್ಲೀಟ್ ಆಗಿದೆ.
ಓಕೆ ಓಕೆ
ಇನ್ನು 3 ಕಾಮಗಾರಿಗಳಿದೆ.
ಓಕೆ,
MP Chandrappa ಕೊಟ್ಟಿರೋದು 1, 2.
ಇರ್ಲಿ ಇರ್ಲಿ, ಫೈನ್ ಫೈನ್. ಈಗ ಒಂದು ನಗರಸಭೆ ಏನು ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಹೇಳುತ್ತೆ, ಯಾವುದೇ ಒಂದು ಕಾರಣಕ್ಕೆ HK Patil ಅವರು ಏನು ಮಂತ್ರಿ ಆಗಿದ್ದಾರೆ, ಒಂದು ನಂಬರ್ ಕೂಡ ಕೊಟ್ಟಿದ್ರು, SMS ಹಾಕಿ 8 ಗಂಟೆಯೊಳಗಾಗಿ ಅಥವಾ ನಿಮಗೆ ನೀರು ಕೊಟ್ಟೇ ಕೊಡ್ತೀವಿ ಅಂತ.
ಹೌದು,
SMS number ಕೂಡ ನನ್ನ ಹತ್ರ ಇದೆ, 2 ವರ್ಷಗಳ ಹಿಂದೆ ಆ ಘೋಷಣೆ ಆಗಿರುವಂಥದ್ದು. ನೀರು ಕೊಡಲೇಬೇಕು ಅನ್ನುವಂಥದ್ದು ನಾವು ಸುಪ್ರೀಂ ಕೋರ್ಟ್ಗೆ ಕೊಟ್ಟಿರುವಂಥ ಒಂದು ಅಫಿಡವಿಟ್. ಈಗ ಶಾಂತಿಸಾಗರದಲ್ಲಿ ಎಲ್ಲಾ ಕಡೆ ನೀರು ವಿಫಲವಾಗಿ ಬಂದ್ರೆ ಯಾರು ಏನ್ ಕೇಳಬೇಕಾಗಿಲ್ಲ.
ಓಕೆ,
ಓರ್ವ ಅಧ್ಯಕ್ಷರಾಗಿ ನಿಮ್ಗೊಂದು ಪ್ಲಾನ್ ಆಫ್ ಆಕ್ಷನ್ ಬೇಕಲ್ಲ, ನಾನು ಇದನ್ನ ಮಾಡಬಲ್ಲೆ ಅಂತೇಳಿ.
ಹೌದು.
ನೀವೀಗ ಎಲ್ಲವೂ ಸುಲಲಿತವಾಗಿದ್ರೆ ಎಲ್ಲ ಯಾರು ಬೇಕಿದ್ರು ಮಾಡ್ತಾರೆ. ಯಾವಾಗ ಟ್ರಬಲ್ ಶೂಟಿಂಗ್ ಆಗತ್ತೋ ಈ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಮಂಜುನಾಥ್ ಗೊಪ್ಪೆ ಅವರು ಹೆಂಗೆ ಅದನ್ನ ಮೇಂಟೈನ್ ಮಾಡಿದ್ರು, ಜನರಿಗೆ ನೀರು ಕೊಡುವಂತ ಪ್ರಯತ್ನ ಮಾಡಿದ್ರು ಅನ್ನುವಂಥದ್ದು ಮಾತ್ರ ನಮಗೆ ಬೇಕಿರುವಂತದ್ದು, ಕತೆ ಅಲ್ಲ ಸರ್. ನೀವೇನ್ ಮಾಡ್ತೀರಿ ಹೇಳಿ ನನಗೆ.
ಇವಾಗ ನಾನು ಕತೆ ಹೇಳ್ತಿಲ್ಲ. ಶಾಂತಿ ಸಾಗರ ನೀರು ಬಂದಾದ ಮೇಲೆ ವಾಣಿವಿಲಾಸ ಸಾಗರದಿಂದ ನೀರನ್ನು ಬರ್ತಾ ಇದೆಯಲ್ಲ ಈಗ.
ಓಕೆ,
ಅಲ್ಲಿ ನಮಗೆ ಸ್ವಾಮಿ ವಿವೇಕಾನಂದ ಪಾರ್ಕ್ ಅಲ್ಲಿ ಒಂದು ಸಂಪ್ ಮಾಡಿದೀವಿ.
ಹ್ಮ್
ಆ ವಾಣಿವಿಲಾಸ ಸಾಗರದಿಂದ ಬಂದಂತ ನೀರನ್ನ ಸಂಪಿಗೆ ಜಂಪ್ ಮಾಡ್ಕೊಂಡು ಸುಮಾರು 17 ಟ್ಯಾಂಕರ್ ಮುಖಾಂತರ
ಹ್ಮ್ ಬಟ್ ಆ ಕಲುಷಿತ ನೀರು ಯಾಕೆ ಸಿಗ್ತಾ ಇದೆ ಅವರಿಗೆ?
ಕಲುಷಿತ ನೀರು ಬರ್ತಾನೆ ಇಲ್ವಲ್ಲ ಈಗ.
ಅಲ್ಲ, ಒಂದ್ ಟೈಮಲ್ಲಿ ಬರ್ತಿತ್ತಲ್ವಾ?
ಒಂದ್ ಟೈಮ್ ಬರ್ತಿತ್ತು ಅಂದ್ರೆ ಅದೇ ನೀರು. ರಂಜಾನ್ ಹಬ್ಬ ಇತ್ತು,
ಬಟ್ ಆ ಟೈಮಲ್ಲೂ ಕೂಡ ನೀವು ಸರಿ ಮಾಡಿ ಕೊಡ್ಲಿಲ್ಲ ನೀವು. ಅಲ್ಲ ಸರ್, ಆ ಟೈಮಲ್ಲೂ ನೀವು ಸರಿ ಮಾಡಿ ಕೊಡ್ಲಿಲ್ಲ.
ರಂಜಾನ್ ಹಬ್ಬದಲ್ಲಿ ಇದ್ದಾಗ ಒಂದ್ ನಿಮಿಷ, ರಂಜಾನ್ ಹಬ್ಬ ಇತ್ತು.
ನೀವು ಕುಡಿದ್ರ ಆ ನೀರನ್ನು ಯಾವತ್ತಾದ್ರು? ಸರಿ ಸರ್, ನೀವು ಕುಡಿದ್ರ ಆ ನೀರನ್ನು ಯಾವತ್ತಾದ್ರು?
ಆ ಕಲುಷಿತ ನೀರನ್ನ ಸ್ಟಾಪ್ ಮಾಡೋದಕ್ಕೆ ಕೆಲವು ಜನಗಳು ಸದ್ಯಕ್ಕೆ ಇದೇ ನೀರಿದ್ರಪ್ಪ ಹಬ್ಬ ಇದೆ ಅಂತ ಹೇಳಿದ್ರು. ಕೊನೆ ಆ ನೀರೇ ಬಂದಾಯ್ತು.
ಮತ್ತೆ ನಿಮ್ಮ ಸಾಧನೆ ಏನು? ಮತ್ತೆ ಒಂದು ಕಲುಷಿತ ನೀರು ಅದು ಕೊಡ್ತಾ ಇಲ್ಲ ಈಗ ನೀವು.
ನಾವು ಟ್ಯಾಂಕರ್ ಮುಖಾಂತರ ನೀರು ಕೊಡ್ತೀವಲ್ಲ ಪ್ರತಿ ವಾರ್ಡಿಗೆ,
ಅಲ್ಲಿ ಜನರಿಗೆ ಈಗ ಮೊದಲೇ ಕೊಡ್ಬೋದಿತ್ತಲ್ಲ ಹಾಗಿದ್ರೆ, ಕಲುಷಿತ ನೀರು ಬರುವಾಗಲೇ ಟ್ಯಾಂಕರ್ ಮುಖಾಂತರ.
ಅದ್ ನೀರೇ ಬಂದಾಯ್ತಲ್ಲ ಇದು.
ಹೌದು ಸರ್, ಆಗ್ಲೇ ಕೊಡ್ಬೋದಿತ್ತಲ್ಲ. ನೀವು ಕುಡ್ದಿದ್ದೀರಿ ಯಾವತ್ತಾದ್ರೂ ಅಂತ ನೀರನ್ನ?
ಆ ನೀರನ್ನ ಜಿಲ್ಲಾಧಿಕಾರಿ ಮನೆ ಬರೋದು ನೀರು ಅದೇನೆ, ನಮ್ಮನೆ ಬರೋದು ಅದೇ ನೀರೇ.
ನೀವು ಫಿಲ್ಟರ್ ಇರುವಂತ ನೀರನ್ನು ಕುಡಿತೀರಿ, ಅದನ್ನೆಲ್ಲಿ ಕುಡಿತೀರಿ ನೀವು?
ಅಲ್ಲಿ ಸರ್ ನೀರು ಜಿಲ್ಲಾಧಿಕಾರಿ ಮನೆಗೆ ಬಂದಿದ್ದು ಅದೇ ನೀರೇ, ನಮ್ಮ ಮನೆಗೆ ಬಂದಿದ್ದು ಅದೇ ನೀರೇ.
ಅದು ಬರುತ್ತೆ, ನಿಜ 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 ಯೂಸ್ ಎಲ್ಲಿ ಮಾಡ್ತೀರಿ ನೀವು?
ಹಿಂದೆ ನಾವೆಲ್ಲ ಒಡ್ಡಲ್ಲಿ ಅಲ್ಲ ಸರ್, ಹಿಂದೆ ನಾವೆಲ್ಲ ಹಳ್ಳಿಗಳಿದ್ದಾಗ ಒಡ್ಡಲ್ಲಿ ನೀರು ಕುಡಿತಾ ಇದ್ವಿ
ಹೌದು,
ಹಿಂದೆ.
ಹಿಂದೆ ನೀವೇನಾಗಿದ್ರಿ ಹೇಳಿ?
ಆಮೇಲೆ ಸೈಕಲ್ ಮುಖಾಂತರ ನೀರು ತಗೊಂಡ್ಬಂದು ಮನೆ ತಗೊಂತಿದ್ವಿ, ಅಡ್ಡೆ ಮುಖಾಂತರ ನೀರು ತರ್ತಾ ಇದ್ವಿ.
ಹೌದು ಹೌದು.
ಇವತ್ತೆಲ್ಲಾ ಸಾರ್ವಜನಿಕರಿಗೆ ಎಲ್ಲಾ ಜನಗಳಿಗೂ ಉತ್ತಮ ರೀತಿಯಲ್ಲಿ ಮನೆ ಮನೆಗೂ ಬಾಯಿಲಿಗೂ ನೀರು ಹೋಗಿ ವ್ಯವಸ್ಥೆ ಆಗಿತ್ತು.
ಆಗ ಮೊಬೈಲ್ ಇತ್ತ ಇಲ್ವ ಹೇಳಿ? ನೀವು ಸಣ್ಣದಿರುವಾಗ?
ಅವಾಗ ಮೊಬೈಲ್ ಇರ್ಲಿಲ್ಲ,
ಈಗ ಬಂದಿದೆಯಲ್ಲ,
ಈಗ ಬಂದಿದೆ. ಹಂಗೆ ಪ್ರತಿಯೊಂದು ಇಂಪ್ರೂವ್ಮೆಂಟ್ ಆಗ್ತಾ ಬರುತ್ತೆ.
ಟೆಕ್ನಾಲಜಿ ಮುಂದುವರೆದಿದೆಯಲ್ಲ.
ಟೆಕ್ನಾಲಜಿ ಮುಂದುವರೆದಕ್ಕೆ ಮತ್ತೆ ಮನೆ ಮನೆಗೂ ನೀರು ಬಂದಿದ್ದು.
ಆಗ ಶುದ್ಧ ನೀರು ಕುಡಿತಾ ಇದ್ರಲ್ಲ,
ಆಗ ಮಳೆ ಇದ್ದು ಭದ್ರಾ ಜಲಾಶಯದ ನೀರು ಬಂದು ಶಾಂತಿ ತುಂಬಿತ್ತಲ್ಲ.
ಈಗ ಶುದ್ಧ ನೀರು ನಿಮ್ಗೆ ಕೊಡ್ಲಿಕ್ಕೆ ಆಗ್ತಿಲ್ಲ.
ಅವಾಗ ಭದ್ರಾದಲ್ಲಿ ನೀರು ಬಂದು ಶಾಂತಿ ತುಂಬಿತ್ತು.
ಹಾಗಿದ್ರೆ ಭದ್ರಾದಲ್ಲಿ ನೀರು ಬಂದ್ರೆ ಮಾತ್ರ, ಹಾಗಿದ್ರೆ ನೀವು ಅಧ್ಯಕ್ಷರಾಗಿದ್ರೆ ಇಲ್ದೇ ಇದ್ರೆ ಅದಕ್ಕೆ ಏನು ವ್ಯತ್ಯಾಸ ಇಲ್ಲ. ಹಾಗಿದ್ರೆ ಭದ್ರಾ ನೀರು ತುಂಬಿದ್ರೆ ನೀವು ಬೇಕಾಗಿಲ್ಲ ಫಸ್ಟ್ ಆಫ್ ಆಲ್, ಅಲ್ವಾ?
ಪ್ರಕೃತಿ ಮುಂದೆ ಸ್ವಾಮಿ, ನಾವು ನೀವು ಏನು ಅಲ್ವಲ್ಲ, ಪ್ರಕೃತಿ ಮುಂದೆ ನಾವು ನೀವು ಏನು ಅಲ್ವಲ್ಲ.
ಮತ್ತೆ ನೀವ್ಯಾಕೆ? ಅಲ್ಲ, ಮತ್ತೆ ನೀವ್ಯಾಕೆ?
ಅಲ್ಲ ಸರ್, ಪ್ರಕೃತಿ ಮುಂದೆ ನಾವು ನೀವು ಏನು ಅಲ್ವಲ್ಲ.
ಮತ್ತೆ ನಿಮ್ಮನ್ನ ಅಧ್ಯಕ್ಷರೇ, ಈಗ ಒಂದ್ ನಿಮಿಷ, ಈಗ ಪ್ರಕೃತಿ ವಿಚಾರ ಬಿಡಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಪ್ರಕೃತಿ ಬಂದಾಗ ನೀರು ಬರುತ್ತೆ, ನೀವು ಕುಡಿತೀರಿ, ನೀವ್ ಹೇಳ್ತಾ ಇರೋದು.
ಹಾ,
ಮತ್ತೆ ನೀವ್ ಯಾಕೆ ಮಿಡ್ಲಲ್ಲಿ?
ಹೌದು. ಇವಾಗ ಬೋರ್ವೆಲ್ಗೋಸ್ಕರ ಆ ಏರಿಯಾದಲ್ಲಿ ಯಜಮಾನ್ರೆ, ಆ
ನೀವೊಂದು ಪಕ್ಕಕ್ಕೆ ಬಂದ್ಬಿಡಿ, ನೋಡ್ರಪ್ಪ ನೀರ್ ಬಂದಾಗ ಹೆಂಗು ನೀರು ಬರುತ್ತೆ, ನೀರು ಕುಡ್ಕೊಳ್ಳಿ. ನೀವ್ ಅಧ್ಯಕ್ಷ ಯಾಕೆ? ನೀವ್ ಯಾಕೆ ಮಿಡ್ಲಲ್ಲಿ ಅಧ್ಯಕ್ಷ ಒಬ್ಬ ದೊಣ್ಣೆ ನಾಯಕ ಯಾಕೆ?
ಏರಿಯಾದಲ್ಲಿ ಬೋರ್ವೆಲ್ ಕೊಡ್ತೀವಿ. ಒಂದು ನಿಮಿಷ, ಒಂದು ನಿಮಿಷ.
ಮತ್ತೆ ನೀವು ದೊಣ್ಣೆ ನಾಯಕ ಯಾಕೆ?
ಆ ಏರಿಯಾದಲ್ಲಿ ಬೋರ್ವೆಲ್ ಕೊಡ್ತೀವಿ, ಎಲ್ಲಾ ಏರಿಯಾದಾಗೂ ಜನಗಳಿಗೆ ನೀರು ಕೊಡ್ತಾ ಇದೀವಿ, ನೀರು ಕೊಡ್ತಾ ಇದೀವಲ್ಲ ನೀರು.
ನಿಮ್ಗೆ ನೀರು ಕೊಡಕ್ ಆಗತ್ತಾ ಇಲ್ವಾ? ನಿಮ್ಗೆ ನೀರು ಕೊಡಕ್ ಆಗತ್ತಾ ಇಲ್ವಾ ಮಂಜುನಾಥ್ ಗೊಪ್ಪೆ ಅವರೇ?
ಒಂದು ನಿಮಿಷ, ನೀವು ಮುಗಿಸಿ, ನೀವು ಮಾತಾಡಿ, ನಾ ಮಾತಾಡ್ತೀವಿ.
ನಿಮ್ಗೆ ನೀರು ಕೊಡಕ್, ಒಂದ್ ನಿಮಿಷ ಅಲ್ಲ, ನಿಮ್ಗೆ ನೀರು ಕೊಡಕ್ ಆಗತ್ತಾ ಇಲ್ವಾ ಜನರಿಗೆ?
ಕೊಡ್ತಾ ಇದೀವಲ್ಲ, ಕೊಡ್ತಾ ಇದೀವಲ್ಲ.
ಮತ್ತೆ ಯಾಕೆ ಅಧ್ಯಕ್ಷಗಿರಿ ಬೇಕು ನಿಮ್ಗೆ? ಮತ್ತೆ ಯಾಕೆ ಅಧ್ಯಕ್ಷಗಿರಿ ಬೇಕು ನಿಮ್ಗೆ?
ನೀವು ಏನ್ ಮಾತಾಡ್ತೀರಿ?
ಯಾವ ದೊಣ್ಣೆ ನಾಯಕ ನೀವು? ಒಬ್ಬ ನೀರು ಕೊಡಕ್ ಆಗಿಲ್ಲ ಅಂತಂದ್ರೆ ಯಾವ ಯಾವ ಪುರುಷಾರ್ಥಕ್ಕೆ ನೀವು ಅಧ್ಯಕ್ಷ ಆಗಿದ್ದೀರಿ?
ನೀವು ಮಾತು ಮುಗಿಸಿ, ನಾನು ಮಾತಾಡ್ತೀನಿ.
ಯಾವ ಪುರುಷಾರ್ಥಕ್ಕೆ ಅಧ್ಯಕ್ಷ ಆಗಿದ್ದೀರಿ? ಯಾಕೆ ನಮ್ಮ ದುಡ್ಡನ್ನು ಹಾಳು ಮಾಡ್ತೀರಿ?
ರೀ ಸ್ವಾಮಿ,
ಯಾಕೆ ನಿಮ್ಗೊಂದು ಕಾರ್ ಕೊಡಬೇಕು? ಯಾಕೆ ನಿಮ್ಗೆ ಸರ್ಕಾರಿ ವ್ಯವಸ್ಥೆ ಕೊಡಬೇಕು? ಯಾಕೆ ನಮ್ಮ ತೆರಿಗೆ ದುಡ್ಡನ್ನು ನಿಮಗೆ ಕೊಡಬೇಕು? ನಿಮ್ಗೆ ಯಾಕೆ ಸಲ್ಯೂಟ್ ಹೊಡಿಬೇಕು? ನೀವೊಬ್ಬ ವೇಸ್ಟ್, ನಿಮ್ಮಿಂದ ಏನು ಮಾಡಕ್ಕಾಗಲ್ಲ ಮಂಜುನಾಥ್ ಗೊಪ್ಪೆ.
ಮುಗಿತಾ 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 ನಿಮ್ದು
ನೀವೊಬ್ಬ ನಗರಸಭೆ ಅಧ್ಯಕ್ಷರಾಗಿ ನೀವಲ್ಲಿ ಜನರಿಗೆ ನೀರು ಕೊಡಕ್ಕಾಗಲ್ಲ.
ನಿಮ್ ಮುಗಿತಾ ಯಜಮಾನ್ರೆ, ಮುಗಿತಾ?
ನೀವೊಬ್ಬ ಅಧ್ಯಕ್ಷನ, ನೀವು ಯಾವುದೇ ಉಪಕಾರವಿಲ್ಲದ, ಜನರಿಗೆ ಉಪಕಾರವಿಲ್ಲದ, ಕೇವಲ ಜನರ ದುಡ್ಡನ್ನ ಖರ್ಚು ಮಾಡುವಂತ ನಿಮ್ಮಂತ ನಾಯಕರಿರೋದ್ರಿಂದಲೇ ಈ ದೇಶ, ಈ ರಾಜ್ಯ, ಈ ಜಿಲ್ಲೆ, ಈ ನಗರಸಭೆ ಯೋಗ್ಯತೆ ಇಲ್ಲ ಸರ್ ನಿಮ್ಗೆ.
ನ್ಯಾಯದ ಮೇಲೆ ಹತೋಟಿ ಇಟ್ಕೊಂಡು ಮಾತಾಡಿ. chitradurga ನಗರಕ್ಕೆ ನೀರು ಕೊಡ್ತಾ ಇದೀವಿ, ಬೋರ್ವೆಲ್ ಮುಖಾಂತರ ನೀರು ಕೊಡ್ತಾ ಇದೀವಿ, ಟ್ಯಾಂಕರ್ ಮುಖಾಂತರ ನೀರು ಕೊಡ್ತಾ ಇದೀವಿ, ಬೋರ್ವೆಲ್ ಮುಖಾಂತರ ನೀರು ಕೊಡ್ತಾ ಇದೀವಿ, ಟ್ಯಾಂಕರ್ ಮುಖಾಂತರ ನೀರು ಕೊಡ್ತಾ ಇದೀವಿ, chitradurga ನಗರ ನೀರು ಕೊಡ್ತಾ ಇದೀವಿ. ನೀವು ಬೆಂಗಳೂರ ಕುತ್ಕೊಂಡು ನೋಡಲ್ಲ, ದೂರ ಬಂದು ನೋಡಿ. ನೀವು ಬೆಂಗಳೂರು ಕುತ್ಕೊಂಡು ಮಾತಾಡಬೇಡಿ, chitradurga ಬಂದು ನೋಡಿ.
ಮಂಜುನಾಥ್ ಗೊಪ್ಪೆ ಒಬ್ಬ ಅಯೋಗ್ಯ ಅಧ್ಯಕ್ಷ ನೀವು. ನಿಮಗೆ ಜನರಿಗೆ ನೀರು ಕೊಡಕ್ಕಾಗ್ತಾ ಇಲ್ಲ.
ನೀವು ಬೆಂಗಳೂರು ಕುತ್ಕೊಂಡು ಮಾತಾಡಬೇಡ್ರಿ ಯಜಮಾನ್ರೆ, ದೂರ ಬಂದು ನೋಡ್ರಿ.
ನೀವು ಕತೆ ಹೇಳ್ತೀರಿ, ನೀವು ಅಲ್ಲಿ ನೀರಿಲ್ಲ ಇಲ್ಲಿ ನೀರಿಲ್ಲ ಕತೆ ಹೇಳ್ತೀರಿ. ರಾಜೀನಾಮೆ ಬಿಟ್ಟು ಹೋಗಿ ಜನರಿಗೆ ನೀರು ಕೊಡಕ್ಕಾಗಿಲ್ಲ ಅಂತಂದ್ರೆ ಇವರ waste ಮಾಡಿ.
ಬನ್ನಿ ನೀವು chitradurga ಬನ್ನಿ, ನೀವು ಇಲ್ಲಿ ಬಂದು ನೋಡಿ, ಇಲ್ಲಿ ಬಂದು ನೋಡ್ರಿ ರೀ ಯಜಮಾನ್ರೆ.
Please get out.
ಹಲೋ,
ಹೇಳಿ,
ಇಲ್ಲಿ ಬಂದು ನೋಡ್ರಿ. ನೀವು ಅಲ್ಲೇ ಕುತ್ಕೊಂಡು ಕೇಕೆ ಹೊಡೆದ್ರೆ,
ಏನು ಏನ್ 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 ಬಂದು ನೋಡೋದು
ಇಲ್ಲಿ chitradurga ಬಂದು ನೋಡ್ರಿ, ನಾವೇನ್ ವ್ಯವಸ್ಥೆ ಮಾಡ್ತೀವಿ. ನೀವು ಬಂದು ಕಣ್ಣಾರೆ ನೋಡಿ. ನೀವು ಅಲ್ಲೇ ಕುತ್ಕೊಂಡು ಕೇಕೆ ಹೊಡೆದ್ರೆ ಏನ್ ಮಾಡ್ತೀರಿ ನೀವು?
ಸ್ವಾಮಿ? ವಿಜುವಲ್ ನೋಡಿ ಫಸ್ಟ್, ವಿಜುವಲ್ ನೋಡಿ ಫಸ್ಟ್,
ಬನ್ನಿ ನೀವು,
ವಿಜುವಲ್ ನೋಡಿ. ನಿಮ್ಮ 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 ಮತ್ತೊಬ್ಬ ರಾಜಕಾರಣಿಗೆ ಬಕೆಟ್ ಹಿಡಿಯೋ ಕೆಲಸ ಮಾಡೋದಲ್ಲ, ಜನರಿಗೆ, ಜನರ ನೀರ್ಗಾಗಿ ಬಕೆಟ್ ಹಿಡೀರಿ.
ಬನ್ನಿ ನೀವು ರೀ, ಬನ್ರಿ chitradurga ಫಸ್ಟ್. chitradurga ಬರ್ರಿ ನೀವು ಫಸ್ಟ್
ಜನರ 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 ನೀರ್ಗಾಗಿ ಬಕೆಟ್ ಹಿಡೀರಿ.
ರೀ. ನೀವು ಬನ್ರಿ ಫಸ್ಟ್ chitradurga ಕ್ಕೆ, ನಗರದಲ್ಲಿ ಬಂದು ನೋಡ್ರಿ ನಾವ್ ಯಾವ ತರ ನೀರು ಕೊಡ್ತಾ ಇದೀವಿ ಅಂತ.
ಯಾವ್ದೋ ಕಾಂಗ್ರೆಸ್ ಬಿಜೆಪಿಗೆ ಬಕೆಟ್ ಹಿಡಿಯೋದಲ್ಲ. ನಿಮ್ಗೆ ಅಧಿಕಾರ ಕೊಟ್ಟಿರೋದು ಕಾಂಗ್ರೆಸ್ ಅವನಿಗೆ ಜಯ ಹಾಕ್ಲಿಕ್ಕಲ್ಲ.
ನೀವು chitradurga ನಗರಕ್ಕೆ ಜನಗಳು ಬಂದು ನೋಡ್ರಿ.
ನಿಮ್ಮ ನೀರು, ನಾನು ಈಗಲೇ ಫೋನ್ ತಗೋತೀನಿ. ಎಸ್ ವೀಕ್ಷಕರೇ, ಎಸ್ ಫೋನ್ ನಂಬರ್ ಹಾಕಿ.
ನಿಮ್ಗೆ ಯಾರು ಬಂದ್ರೆ ನಿಮ್ಗೆ ಕಳ್ಸ್ಕೊಡ್ರಿ ಅಂತ.
ಜಗಳೂರು ಯಾವ ಪ್ಲೇಸ್ ಹೇಳಿದ್ರಿ ನೀವು? ಯಾವ ಪ್ಲೇಸ್ ಹೇಳಿದ್ರಿ ಹೇಳಿ?
ನೀವು ಬನ್ನಿ chitradurga ಕ್ಕೆ.
chitradurga ಯಾವ ಪ್ಲೇಸ್ ಹೇಳಿ ನಿಮ್ದು?
ಅಲ್ರಿ, ನಮ್ chitradurga ನಗರ, ನಮ್ದು ನಗರದ ಬಂದು ನೀರಿನ ವ್ಯವಸ್ಥೆ ನೋಡಿ ಬನ್ನಿ ನೀವು. ಟ್ಯಾಂಕರ್ ಮುಖಾಂತರ ಕೊಡ್ತಾ ಇದೀವಿ, ಬೋರ್ ಮುಖಾಂತರ ಕೊಡ್ತಾ ಇದೀವಿ.
ನಗರಸಭೆ ಅಲ್ವಾ? ಈಗಲೇ ಫೋನ್ ತಗೋತೀನಿ ಅಲ್ಲಿ ಜನರು. ಎಸ್, ಒಂದೇ ನಿಮಿಷ, ನಂಬರ್ ಹಾಕಿ. ಆ ಭಾಗದ ಜನ ಯಾವ ನೀರು ಕುಡಿತಾ ಇದ್ದಾರೆ? ಈ ನಗರಸಭೆ ಅಧ್ಯಕ್ಷರು ನಿಜವಾಗ್ಲೂ ಮಂಜುನಾಥ್ ಗೊಪ್ಪೆ ಅವರು ನೀರಿನ ವ್ಯವಸ್ಥೆ ಕೊಟ್ಟಿದ್ರೆ ನಿಮ್ಗೆ ನಾನು ಬೇಕಿದ್ರೆ ಎಲ್ಲರ ಮುಂದೆ ಕ್ಷಮೆ ಕೇಳ್ತೀನಿ. ಆದ್ರೆ ನೀರು ಕೊಟ್ಟಿಲ್ಲ ಅಂತಂದ್ರೆ ಅವರದ್ರಲ್ಲಿ ಇರೋಕೆ ಯೋಗ್ಯರಲ್ಲ. ಎಸ್, ಈಗೊಂದು ಬ್ರೇಕ್ ಬೇಕಾದ ನಂತರ ನಿಮ್ಗೆ ನಂಬರ್ ಕೊಡ್ತಾ ಇದ್ದೀನಿ. ಅದೇ ಭಾಗದಿಂದ ಕರೆ ಮಾಡಿ, ಫೋನ್ ಮಾಡಿ. ಒಂದ್ ವೇಳೆ ಅವ್ರು ನೀರು ಕೊಟ್ಟಿಲ್ಲ ಅಂತಂದ್ರೆ ನಾನು ಇವತ್ತು ನಗರಸಭೆ ಅಧ್ಯಕ್ಷರ ಮತ್ತು ಪೌರಾಯುಕ್ತರ ನಂಬರ್ ನಿಮ್ಗೆ ಕೊಡ್ತೀನಿ, ನೀವೇ ಫೋನ್ ಮಾಡಿ ಕೇಳ್ಕೊಳ್ಳಿ. ಎಸ್, ಈಗೊಂದು ಬ್ರೇಕ್.
ಸೋರಿಯಾಸಿಸ್ನಿಂದ ನೀವು ಬಳಲುತ್ತಿದ್ದೀರಾ? ಥೈರಾಯ್ಡ್ ಸಮಸ್ಯೆಯಿಂದ ನರಳುತ್ತಿದ್ದೀರಾ? ಬಂಜೆತನದ ಬವಣೆ ನಿಮಗೆ ಕಾಡುತ್ತಿದೆಯಾ? ಬೆನ್ನು ನೋವು ಶಮನ ಮಾಡಿಕೊಳ್ಳುವುದು ಹೇಗೆ? ನಿಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ವೀಕ್ಷಿಸಿ ಡಾಕ್ಟರ್ ಸಮಯ ಪ್ರತಿದಿನ ಮಧ್ಯಾಹ್ನ 1:30ಕ್ಕೆ.
ಅಖಂಡ ಹಿಂದೂಗಳ ಭಾವನೆಗೆ ಚೀನಾ ಪೆಟ್ಟು. ಕೈಲಾಸ ಮಾನಸ ಸರೋವರ ಯಾತ್ರೆಗೆ ಬ್ರೇಕು. ಶತ್ರು ರಾಷ್ಟ್ರದ ಗಡಿಖ್ಯಾತೆಗೆ ಭಾರತ ಸೆಡ್ಡು. ಲಯಕರ್ತೃ ಶಿವನ ದರ್ಶನಕ್ಕೆ ಏನ್ ಮಾಡಬೇಕು? ಅಮರನಾಥ ಯಾತ್ರೆಗೆ ಪ್ರಕೃತಿಯ ಮುನಿಸು. ಜೈ ಅಮರನಾಥ.
ಎಸ್ ವೀಕ್ಷಕರೇ, ಬಹಳ ಮುಖ್ಯವಾಗಿ ಇಲ್ಲಿ ಪೌರಾಯುಕ್ತರು, ಇಲ್ಲಿಯ ಪೌರಾಯುಕ್ತರು ನೀರನ್ನ ಒದಗಿಸಬೇಕು. ಇವರಿಗೆ ಪುಕ್ಷಟ ನೀರಲ್ಲ ಇವರು ಕೊಡೋದು. ಇವರು ನೀರು ಕೊಡಬೇಕು ಅಂತಂದ್ರೆ ಇವರು ಕೊಡುವಂತ ನೀರಿಗೆ ಇವರು ಮನೆಯಿಂದ ತಂದು ಕೊಡುವಂತ ನೀರಲ್ಲ. ಯಾರೇ ಆಗ್ಲಿ, ಪುರಸಭೆ, ನಗರಸಭೆ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಿಮ್ಮ MLA, MP ಯಾರೇ ಇರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟ ತಹಶೀಲ್ದಾರ್, whoever it may be, ಅವ್ರಿಗೆಲ್ರಿಗೂ ಬೇಕಾದಷ್ಟು ಸಂಬಳ ಗಿಂಬಳ ರಜೆ ಎಲ್ಲವೂ ಸಿಗತ್ತೆ. ಓಕೆ, ಈ GST, VAT ಇಲ್ಲಿ ತನಕ ಇನ್ಕಮ್ ಟ್ಯಾಕ್ಸು ಎಲ್ಲ ಕಟ್ ಮಾಡ್ಕೊಳ್ಳೋದಿಲ್ವಾ? ಕೊಡಿ, ವ್ಯವಸ್ಥೆಯನ್ನ ಕೊಡಿ. ಕೇಳುವಂತ ಪ್ರಶ್ನೆ ಮಾಡಬೇಕು. ಅದು ಮೋದಿ ಆಗ್ಲಿ ಅಥವಾ ಸಿದ್ದರಾಮಯ್ಯ ಆಗ್ಲಿ, ನಮ್ಮಿಂದ ಟ್ಯಾಕ್ಸ್ ತಗೊಂಡಿದ್ದೀರಿ, ಕೊಡಿ ನಮಗೆ ವ್ಯವಸ್ಥೆ. ಇಳಕಲ್ಲು ಅಂತ ಒಂದು ಊರಿಗೆ ಹೋಗಿ ಬಂದಿದ್ದೆ ಮೊನ್ನೆ ನಾನು. ಅಲ್ಲಿ ಪೌರಾಯುಕ್ತರು ಎಂಥ ಒಂದು ಅದ್ಭುತ ಕೆಲಸ ಮಾಡಿದ್ದಾರೆ ಅಂತಂದ್ರೆ 24 ಗಂಟೆ ಇಳಕಲ್ನಲ್ಲಿ, ಇಳಕಲ್ ನೀವು ಟ್ಯಾಪ್ ಆನ್ ಮಾಡಿದ್ರೆ ನೀರು ಬರುತ್ತೆ. ಇಡೀ ಭಾರತದಲ್ಲಿ ಪ್ರಪ್ರಥಮವಾಗಿ, ಇಡೀ ಏಷ್ಯಾ ಖಂಡದಲ್ಲಿ ಪ್ರಪ್ರಥಮವಾಗಿ ಆಗಿರುವಂತದ್ದು. 24 ಗಂಟೆ ನೀರು ಟ್ಯಾಪ್ನಲ್ಲಿ. ಇಡೀ ದೇಶ ವಿದೇಶದ, ಆಮೇಲೆ ದೇಶದ ಮೂಲೆ ಮೂಲೆಗಳಿಂದ ಬಂದು ಅದನ್ನ ಹೆಂಗ್ ಮಾಡಿದ್ರಿ ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಒಂದು ನೀರು ಕೊಡೋಕೆ ನಮಗೆ ಯೋಗ್ಯತೆ ಇಲ್ಲ. ಒಬ್ರು ದಲಿತರ ಮನೆಗೆ ಹೋಗಿ ಊಟ ಮಾಡ್ತಾರೆ, ಮತ್ತೊಬ್ರು ದಲಿತರಿಗೆ ಏನೋ ಬಸ್ಸಲ್ಲಿ ಫ್ರೀ ಕ್ಲಾಸು.
ಈ ಪ್ರಶ್ನೆ ಇವತ್ತು ಆ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ, ಚಿತ್ರದುರ್ಗಕ್ಕೆ ಸಂಬಂಧಪಟ್ಟ ಹಾಗೆ ಯಾರಿಗೆಲ್ಲ ನೀರು ಬರ್ತಾ ಇಲ್ಲ ದಯವಿಟ್ಟು ಕರೆ ಮಾಡಿ. ನಾನು ಈ ಅಧ್ಯಕ್ಷರದು ಮತ್ತು ಅಲ್ಲಿಯ ಪೌರಾಯುಕ್ತರ ನಂಬರ್ ಕೊಡ್ತೀನಿ. ಪ್ರತಿಯೊಬ್ಬರು ಪ್ರಶ್ನೆ ಮಾಡಿ ರಾತ್ರಿ ಹಗಲು ಕೇಳಬೇಕು, ರಾತ್ರಿ ಹಗಲು ಕೇಳಬೇಕು. ಈಗ ಟೈಮ್ ಬಂದಿದೆ. GST ಅಂತ ಅಂದ್ಬಿಟ್ಟು ನಮ್ದೇ ತಗೊಳ್ಳೋದಲ್ಲ, ನಮಗೂ ಕೊಡಬೇಕು. ಇನ್ಕಮ್ ಟ್ಯಾಕ್ಸ್ ಅಂತೇಳಿ ನಮ್ದೇ ತಗೊಳ್ಳೋದಲ್ಲ, ನಮಗೂ ಕೊಡಬೇಕು. ನಾವು ಕೊಡೋದು ಮಾತ್ರ ಅಲ್ಲ ಸರ್ಕಾರಕ್ಕೆ, ಸರ್ಕಾರ ಏನು ಕೊಡಬಾರ್ದು ನಮಗೆ? ಮತ್ತೆ ಒಳ್ಳೆ ಶಾಲೆ ಕೊಡಿ, ಒಳ್ಳೆ ರಸ್ತೆ ಕೊಡಿ, ಒಳ್ಳೆ ಕರೆಂಟ್ ಕೊಡಿ, ಒಳ್ಳೆ ನೀರು ಕೊಡಿ, ಹಂಗಿದ್ರೆ ಮಾತ್ರ ಟ್ಯಾಕ್ಸ್ ತಗೊಳ್ಳಿ. ಇರ್ಲಿ. ಎಸ್, ವೀರೇಶ್ ನನ್ನ ಜೊತೆ ಮತ್ತೆ ಸಂಪರ್ಕದಲ್ಲಿದ್ದಾರೆ. ಎಸ್ ವೀರೇಶ್, ನಿಜವಾಗ್ಲೂ ಈಗ ನೀರು ಬರ್ತಾ ಇದೆಯಾ? ಅವ್ರು ಹೇಳೋ ಪ್ರಕಾರ ಹೆಂಗಿದೆ ಅಂತಂದ್ರೆ ಏನು ಮಸಲಧಾರೆಯನ್ನು ಹರಿಸಿಬಿಟ್ಟಿದ್ದಾರೆ ಭಗೀರಥ ಮಹಾರಾಜರು ಅಂತೇಳಿ. ಖಂಡಿತವಾಗ್ಲೂ ಒಪ್ಕೋತೀನಿ. ಒಂದು ವೇಳೆ ಅವರು ಟ್ಯಾಂಕರ್ ಮುಖಾಂತರ ನೀರು ಕೊಟ್ಟಿದ್ರೆ ಎಷ್ಟು ಪ್ರಾಬ್ಲಮ್ ಇದೆ ಅಲ್ಲಿ, ಯಾಕೆ ನೀರು ಕೊಡ್ತಾ ಇಲ್ಲ, ಯಾಕೆ ನೀರು ಕೊಡಕ್ ಆಗೋದಿಲ್ಲ, ಎಷ್ಟು ಎಷ್ಟು ಜವಾಬ್ದಾರಿ ಇದೆ, ಯಾಕೆ ಆ ಜವಾಬ್ದಾರಿಯಿಂದ ವಂಚಿತರಾಗ್ತಾ ಇದ್ದಾರೆ ಇವರು?
ಖಂಡಿತವಾಗ್ಲೂ ನಗರಸಭೆ ಏನು ಅಧ್ಯಕ್ಷ ಇದ್ದಾರೆ ಮಂಜುನಾಥ್ ಕೊಪ್ಪೆ ಅವರು, ಈಗೇನು ಕಳೆದ ಮೀಟಿಂಗ್ ಸಾಕಷ್ಟು ಟ್ರ್ಯಾಕ್ಟರ್ ಮೂಲಕ ಸಾಧ್ಯವಾದಷ್ಟು ಯೂಸ್ ಮಾಡ್ತಾರೆ. ಆದ್ರೆ ಇವರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಬೇಕಾಗಿದ್ದಂತ ಪೌರಾಡಳಿತ ಅಧಿಕಾರಿಯಾದಂತ ಚಂದ್ರಪ್ಪ ಅವರ ಸ್ವಲ್ಪ, ಯಾಕಂದ್ರೆ ಅವರು ಯಾವುದೇ ರೀತಿಯ 35 ವಾರ್ಡಿನ ಸದಸ್ಯರಿಗೂ ಸಹ ಸ್ಪಂದಿಸ್ತಿಲ್ಲ ಅನ್ನೋದು ನಾವು ವಿಜುವಲ್ಸ್ ಅಲ್ಲಿ ಸಹ ನೋಡ್ಬೋದು. ಎಲ್ಲಾ ಸದಸ್ಯರು ಸಮೇತ ಬಾಟಲ್ ಅಲ್ಲಿ ನೀರಿಟ್ಬಿಟ್ಟು ನಗರಸಭೆ ಮುಂದೆ ಪ್ರತಿಭಟನೆ ಸಹ ಮಾಡಿದ್ದಾರೆ. ಇಡೀ ಜನರಲ್ ಮೀಟಿಂಗ್ ಅಲ್ಲಿ ಇದೊಂದೇ ಇಡೀ ದಿನ ಇದೊಂದೇ ಪ್ರಸ್ತಾಪ ಇದ್ದು ಇಡೀ ದಿನ ಚರ್ಚೆ ಮಾಡಿದ್ರು ಸಮೇತ ಯಾವುದೇ ರೀತಿಯ ಒಂದು ಅನುಕೂಲ ಆಗ್ತಿಲ್ಲ. ಆದ್ರೆ ಇದಕ್ಕೆ ಸದಸ್ಯರೆಲ್ಲ ಒಟ್ಟಾಗಿ ಸೇರಿ.
Okay, no problem, okay, no problem, okay okay, thank you. Yes, ಇಲ್ಲಿ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಬೇಕು ನಮಗೆ. ಇಲ್ಲಿ ಚಂದ್ರಪ್ಪ chitradurga ಆಯುಕ್ತರು, ದಯವಿಟ್ಟು ಅವರ ನಂಬರನ್ನು ಹಾಕಿ ಮೇಲ್ಗಡೆ. ನಿಮಗೆ ನೀರು ಕೊಟ್ಟಿಲ್ಲ ಅಂತಂದ್ರೆ ಎನಿ ಟೈಮ್ ಫೋನ್ ಮಾಡಿ ಕೇಳಿ, ಎನಿ ಟೈಮ್ ಫೋನ್ ಮಾಡಿ ಕೇಳಿ. ಯಾವನಿಗೂ ಬೇಕಾಗಿಲ್ಲ, ಯಾವನಿಗೂ ತಲೆಬಾಗಬೇಕಾಗಿಲ್ಲ. ನೀವು ಯಾವ ಸಿದ್ದರಾಮಯ್ಯನವ್ರಿಗೂ ತಲೆಬಾಗಬೇಕಾಗಿಲ್ಲ, ಯಾವ ಯಡಿಯೂರಪ್ಪನವ್ರಿಗೂ ತಲೆಬಾಗಬೇಕಾಗಿಲ್ಲ, ಯಾವ ಕುಮಾರಸ್ವಾಮಿ ಅವ್ರಿಗೂ ತಲೆಬಾಗಬೇಕಾಗಿಲ್ಲ. ಯಾರು ನಿಮ್ಮ ಕೆಲಸ ಮಾಡ್ತಾರೆ, ಅದು ಬಿಜೆಪಿಯ, ಕಾಂಗ್ರೆಸ್, JDS, ಕೆಲಸ ಮಾಡಿದವ್ರಿಗೆ ಓಟ್ ಹಾಕಿ ಸರ್. ನಿಮ್ಮ ಜಾತಿನೂ ಬೇಡ, ನಿಮ್ಮ ಧರ್ಮನೂ ಬೇಡ, ಯಾವುದು ಬೇಡ. ಫಸ್ಟ್ ಮನುಷ್ಯ ಬದುಕಬೇಕು. ಬದುಕಿದ ನಂತರ ದೇಶ, ಬದುಕಿದ ನಂತರ ಧರ್ಮ ಎಲ್ಲವೂ ಉಂಟಾಗತ್ತೆ. ನೀನ್ ಜನನೇ ಇಲ್ಲ ಅಂತಂದ್ರೆ ನೀನ್ ದೇಶ ಕಟ್ಟಿ ಏನ್ ಪ್ರಯೋಜನ ಮಾಡ್ತೀಯಾ? ಒಳ್ಳೆ ಆರೋಗ್ಯವಂತ ಸಮಾಜ ಇಲ್ಲದಿದ್ರೆ ಏನ್ ಮಾಡ್ತೀಯ ನೀನು? ಶ್ರುತಿ ಅನ್ನೋರು ಕರೆ ಮಾಡಿದ್ದಾರೆ ದುರ್ಗದಿಂದ. ಶ್ರುತಿ ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ನೀರ್ ಸಿಗ್ತಾ ಇದೆಯಮ್ಮ ನಿಮಗೆ ಅಲ್ಲಿ?
ಸರ್, ನಮಗೆ 3 ದಿನ ಅಲ್ಲ 4 ದಿನ ಆದ್ರೂ ನೀರ್ ಬಿಡ್ತಿಲ್ಲ.
ಓಕೆ.
ಮತ್ತೆ ಅದೇ ತರಾನೇ ನಮಗೆ ಸೂಳೆಕೆರೆ ನೀರಿಂದ ನೀರ್ ಬಿಡ್ತಿದ್ದಾರೆ. ವಾರ ಆದ್ರೂನು ನೀರ್ ಬರೋದಿಲ್ಲ ಸರ್ ಅಲ್ಲಿ.
ನಿಮಗೆ ಟ್ಯಾಂಕರ್ ಮುಖಾಂತರನ ಅಥವಾ ಏನು ನಲ್ಲಿ ಮುಖಾಂತರ, ಟ್ಯಾಪ್ ಮುಖಾಂತರ ಹೆಂಗೆ ನೀರು ಸಿಸ್ಟಮ್ ಹೆಂಗಿರೋದು?
ಇಲ್ಲಿ ಡೈಲಿನೂ ಬರೀ ಜಗಳ ಸರ್ ಆಗ್ತಿರೋದು.
ನೋಡಮ್ಮ, ಒಂದು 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 ಈ ನಗರಸಭೆ ನೀವು ಓಟ್ ಹಾಕಿರ್ತೀರಲ್ವಾ, ನೀವೊಂದು ಈಗ ನೀವು ಶ್ಯಾಂಪ್ ತಗೋತಿರೋ, ಪೇಸ್ಟ್ ತಗೋತಿರೋ, ಸೋಪ್ ತಗೋತಿರೋ, ಏನಾದ್ರೂ ಒಂದು ಐಟಮ್ ತಗೋತಿರಲ್ಲ, ನಿಮ್ಗೆ ಗೊತ್ತಿದೆ ಅದಕ್ಕೆ ನೀವು ಟ್ಯಾಕ್ಸ್ ಕಟ್ತೀರಲ್ವಾ?
ಹಾ. ಹಾ. ಗೊತ್ತು ಸರ್, ಅದನ್ನ ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಕಟ್ತೀವಿ. ಅವ್ರ ಓಟ್ ಕೇಳ ಒಂಥರ ಮಾಡ್ತಾರೆ
ನೋಡಿ, ಈಗ GST ಕೂಡ ಬಂದಿದೆ. ಈ ಸೆಂಟ್ರಲ್ ಗವರ್ಮೆಂಟ್ ಇರ್ಬೋದು, ಸ್ಟೇಟ್ ಗವರ್ಮೆಂಟ್ ಇರ್ಬೋದು, ಇವರು ನಮ್ಮ ಮೇಲೆ ಏನು ಉಪಕಾರ ಏನು ಮಾಡ್ತಾ ಇಲ್ಲ.
ಸರ್. ಹಾ.
ನಮ್ಮಿಂದ ದುಡ್ಡು ತಗೊಳ್ತಾ ಇರುವಾಗ ಪ್ರತಿಯೊಬ್ಬರಿಗೂ ಕೇಳಬೇಕಾದ್ ಯಾರೇ ಆಗಿರ್ಲಿ.
ಹಾ.
ಇವತ್ತು ನಾನು ಇಲ್ಲಿ ಆಯುಕ್ತರ ನಂಬರ್ ನಿಮ್ಗೆ ಕೊಡ್ತಾ ಇದ್ದೀನಿ, ಅಂದ್ರೆ ಹಾಕ್ತಾ ಇದ್ದೀನಿ.
ಹೌದು. ಹಾ.
ನೀವು ಕೂಡ ಅಷ್ಟೇ, ಒಬ್ರು ಮಹಿಳೆ ಇದ್ದೀರಿ, ಹೆಣ್ಮಗಳಿದ್ದೀರಿ, ಪ್ರತಿಯೊಬ್ಬರಿಗೆ ಹೇಳಿ. ಇಲ್ಲ ಅಂತಂದ್ರೆ ಫೋನ್ ಮಾಡಿ ಕೇಳಿ, ತಲೆನೇ ಕೆಡಿಸ್ಕೋಬೇಡಿ. ಯಾವ್ದಾದ್ರು ಅಧಿಕಾರಿ ಕೈಯ ಪಿಯ್ಯ ಅಂದ್ರೆ ನಮ್ಮ ಆಫೀಸ್ಗೆ ಬನ್ನಿ, ನಮ್ಮ ಆಫೀಸ್ನ ಅಲ್ಲಿ ಕೆಳಗೆ ನಾವು ಹಾಕ್ತಾ ಇರ್ತೀವಿ ನೋಡಿ, ರಿಪೋರ್ಟರ್ ಇದ್ದಾರೆ, ರಿಪೋರ್ಟರ್ಗೆ ಫೋನ್ ಮಾಡಿ ಯಾರು ನಿಮ್ಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ ಆ ನಂಬರ್ ಕೊಡಿ ಅವ್ರಿಗೆ, ನೋಡೋಣ ಅದು ಏನಾಗುತ್ತೆ ಅಂತ.
ಅಲ್ಲ.
Thank you very much. Yes, ಆಯುಕ್ತರ ನಂಬರ್ ಹಾಕ್ತಾ ಇದ್ದೀನಿ. ನೀರು ನಿಮ್ಗೆ ಅವ್ರು ಕೊಡ್ಲೇಬೇಕು. 3 ದಿವಸ 4 ದಿವಸ ಅವ್ರ ಮನೆಯಲ್ಲಿ ಹೆಂಡತಿ ಮಕ್ಕಳು ಕೂಡ 4 ದಿವಸ 3 ದಿವಸ ಕುಡಿಯದೇ ಇರ್ತಾರಾ? ಚಾಲೆಂಜ್ ಅಂದ್ರೆ ಚಾಲೆಂಜು. ದುರ್ಗದಲ್ಲಿ ಆ ಬಡ ಜನತೆ ಕುಡಿಯುವ ನೀರನ್ನ ಅದೇ ಅಧ್ಯಕ್ಷ ಬಂದು ಕುಡಿಬೇಕು. ಎಸಪ್ಪ, ನೀವೇನು ಕುಡಿಯೋದು, ನಾನು ಕುಡಿತೀನಿ, ಅದನ್ನ ಬೇರೆ ಇಲ್ಲ, ನಾನು ಒಪ್ಕೋತೀನಿ. ಪುರಸಭೆ ಆಯುಕ್ತ ಬಂದು ಕುಡಿಲಿ, ನೀವೇನಪ್ಪ ನಾನು ಕುಡಿತೀನಿ ತಂದ್ಬಿಟ್ಟು. ನೋಡಿ, ನೀರು ಕೊಡಬೇಕು. ಮಳೆ ಬರುತ್ತೋ ಬರೋದಿಲ್ವೋ, ನೀರನ್ನು ಎಲ್ಲಿ ತರ್ತೀಯೋ ಅದಕ್ಕೆ ದುಡ್ಡು ನಾವು ಖರ್ಚು ಮಾಡ್ತಾ ಇದ್ದೀವಿ, ಕೊಡ್ಬೇಕು ನೀರು. ಪುರಸಭೆ ಆಯುಕ್ತರ ನಂಬರ್ ಹಾಕಿದ್ದೀನಿ ನೋಡಿ, 9464460005. ಈ ನಂಬರ್ ತಗೊಳ್ಳಿ ನೀವು. ಆಮೇಲೆ ಈ ನಂಬರ್ ನಿಮಗೆ ಬೇಕು ಅಂತಂದ್ರೆ, ಒಂದು ವೇಳೆ ಮಿಸ್ ಆಯ್ತು ಅಂತಂದ್ರೆ ನಮ್ಮ ಹೆಲ್ಪ್ ಲೈನ್ ನಂಬರ್ ಇದೆ, 08046466500. ಅವ್ರು ಹೇಳಿದ್ದಾರೆ ನೀರು ಕೊಟ್ಟಿದ್ದೀನಿ ಅಂತ, ಒಂದು ಬಿಸಿ ತಾಗಿಸಿದ್ದೀವಿ. ಇವತ್ತು ಮತ್ತೊಮ್ಮೆ ನಮ್ಮ ರಿಪೋರ್ಟರ್ ವೀರೇಶ್ ಅಲ್ಲಿಗೆ ಹೋಗ್ತಾರೆ, ಕೇಳ್ತಾರೆ ನೀರು ಬರ್ತಾ ಇದೆಯಲ್ವಾ ಅಂತೇಳಿ. ಬಂದಿಲ್ಲ ಅಂತಂದ್ರೆ